What is master mind ಅಂತಂದರೆ ನಿಮಗೆ ಹಂತ ಹಂತವಾಗಿ ಬಿಡಿಸ್ತಾ ಹೇಳ್ತೀನಿ. ಒಂದು ಕೆಲಸ ಶುರು ಮಾಡಿದಾಗ್ಲಿಂದ ಅದು ಅಂತ್ಯಗೊಳ್ಳೋವರೆಗೂ, ಕೆಲಸ ಮುಗೀತು, ಕೆಲಸ ಮುಗಿದ ನಂತರ ಕೆಲಸ ಶುರು ಮಾಡೋದ್ರಿಂದ ಕೆಲಸ ಮುಗಿಯೋವರೆಗೂ ನಮಗೆ 108 ಥರ ಆಲೋಚನೆಗಳು ಬರ್ತವೆ. ಅದು ವಿಚಿತ್ರವಾಗಿರೋದು, ವಿಭಿನ್ನವಾಗಿರೋದು, ವಿಶೇಷವಾಗಿರೋದು. ಕೆಲಸಕ್ಕೆ ಸಂಬಂಧಪಟ್ಟಂಗೂ ಇರಬಹುದು, ಕೆಲಸದಿಂದ ಸಂಬಂಧ ಪಡೆದೇ ಇರೋವಂಥದ್ದು ಇರ್ಬೋದು. ಅಂದರೆ ಹೊರಗಿನ ಜಗತ್ತಲ್ಲಿ ಯಾವುದೇ ಒಂದು ವಿಚಾರಗಳು ಬರ್ಬೋದು. ಅದರಲ್ಲಿ ಸಾಮಾನ್ಯರು ಏನು ಮಾಡ್ತಾರೆ, ಯಾವುದೋ ಒಂದು ಆಕ್ಷನ್ ಮಾಡುವಂತಹ ಒಂದೇ ಒಂದು ಆಲೋಚನೆನ ಹಿಡ್ಕೊಂಡು ಆ ಕೆಲಸ ಮುಗಿಸ್ತಾರೆ. ಇನ್ನು ಮಿಕ್ಕಿದ್ ಸಿಗಲ್ಲ. 108ರಲ್ಲಿ 107 ಸಿಗಲ್ಲ ನಿಮಗೆ, ಒಂದೇ ಸಿಗೋದು. ಆ ಒಂದು ಮಾತ್ರನೇ ಆಕ್ಷನ್ ಪಾಯಿಂಟ್ಗೆ ಹೋಗಿರುತ್ತೆ. ಅದರಿಂದನೇ ಅವನು ಕೆಲಸ ಮಾಡೋಕ್ಕೆ ಸಾಧ್ಯ. ಆಕ್ಷನ್ ಇಲ್ಲದ್ರೆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಪಾಸಿಟಿವ್ ವಿತ್ ಆಕ್ಷನ್, ಅದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ, ಒಂದು ಹೆಡ್ಡು ಇನ್ನೊಂದು ಟೇಲ್. ಸೊ ಈ ಎರಡು ವಿಚಾರಗಳನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಪಾಸಿಟಿವ್ ಇಲ್ಲದ್ರೆ ಆಕ್ಷನ್ ಇಲ್ಲ, ಪಾಸಿಟಿವ್ ಇದೆ ಆಕ್ಷನ್ ಇಲ್ಲ ಅಂದರೆ ಉಪಯೋಗಕ್ಕೆ ಬರಲ್ಲ, ಆಕ್ಷನ್ ಇದೆ ಪಾಸಿಟಿವ್ ಇಲ್ಲ ಅಂದ್ರೂ ಉಪಯೋಗಕ್ಕೆ ಬರಲ್ಲ. ಸೊ ಆದ್ರಿಂದ ಇದು ಎರಡು ಒಂದು ನಾಣ್ಯದ ಎರಡು ಮುಖಗಳು. ಸೊ 108 ಆಲೋಚನೆಗಳಲ್ಲಿ ಒಂದೇ ಒಂದು ಆಲೋಚನೆ ನಿಮ್ಮ ಕೆಲಸಗಳನ್ನು ಕಂಪ್ಲೀಟ್ ಮಾಡುತ್ತೆ, ಅದೇ ಆಕ್ಷನ್. ಕ್ರಿಯಾಯೋಗ ಅಂತ ಕರೀತಾರೆ ಇದಕ್ಕೆ. ಅದು ಏನು ನಿಮ್ಮನ್ನು ಮಾಡಿಸುತ್ತಲ್ಲ ಅದನ್ನು ಹಿಡ್ಕೊಳ್ಳೋದು. ಆದರೆ ಈ 107ನ್ನು ನೀವು ಜೊಳ್ಳು ಅಂತ ಕರಿಬೋದು, ಒಂದು ಮಾತ್ರನೇ ಅದು ಕೆಲಸ ಆಗೋದಕ್ಕೆ ಸಾಧ್ಯ. ಮಾಸ್ಟರ್ ಮೈಂಡ್ ಅಂದ್ರೆ ಏನು ಅಂತಂದರೆ, ಈ 108 ಅಲ್ಲ, 10ರಲ್ಲಿ 1 ಅಥವಾ 2, 3 ಆ ಆಕ್ಷನ್ ಪಾಯಿಂಟ್ಗಳನ್ನು ಹಿಡ್ಕೊಂಡಿರ್ತಾರೆ. ಇನ್ನು 6, 7, 8, 9 ಇದನ್ನ ನಮ್ಮ ಡಮ್ಮಿ ಅಂತ ಬೇಕಾದ್ರೆ ತಿಳ್ಕೊಳ್ಳಿ. ಜೊಳ್ಳು ಜೊಳ್ಳು ಅಂತಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ, ಆ ಜೊಳ್ಳಲ್ಲೂ ಕೂಡ ಅವರು ಒಂದೊಂದು ಲಕ್ಷ ಒಂದೊಂದು ಕೋಟಿ ದುಡಿಯೋ ಮಟ್ಟಕ್ಕೆ ಯೋಚನೆ ಮಾಡಿರ್ತಾರೆ. ಅದು ಅವ್ರ ದೃಷ್ಟಿಲಿ ಜೊಳ್ಳು. ಆದರೂ ನಾವು ಇದರಲ್ಲಿ 10ರಲ್ಲಿ ಅವರು 7ನ್ನು ಬಿಟ್ಟು 3 ಆಕ್ಷನ್ ಪಾಯಿಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಅದು ಕ್ರಿಯಾಯೋಗ. ಸೊ ಮಾಸ್ಟರ್ ಮೈಂಡ್ ಅಂದ್ರೆ ಏನು ಅಂದರೆ, ಬೇರೆಯವ್ರಿಗೂ ಸಾಮಾನ್ಯ ಮನುಷ್ಯರಿಗೂ ಮಾಸ್ಟರ್ ಮೈಂಡ್ ಇರೋರ್ಗೆ ವ್ಯತ್ಯಾಸ ಏನು ಅಂದ್ರೆ, ಅವ್ರು 108ರಲ್ಲಿ ಒಂದೇ ಹಿಡ್ಕೊಳ್ಳೋದಕ್ಕೆ ಸಾಧ್ಯ, ಎರಡು ಅವ್ರಿಗೆ ಸಿಗದೇ ಇಲ್ಲ. ನನಗೆ ತಿಳಿದಂಗೆ ನನ್ನ ಅನುಭವದಲ್ಲಿ ಎರಡನೇದು ಸಿಗದೇ ಇಲ್ಲ. ಆದರೆ ಮಾಸ್ಟರ್ ಮೈಂಡ್ ಅವ್ರಿಗೆ 10ರಲ್ಲಿ 3 ಸಿಗ್ತದೆ ಮಿನಿಮಮ್ 3, ಮ್ಯಾಕ್ಸಿಮಮ್ ಅವ್ರು ಎಷ್ಟು ಹಿಡಿಬೋದು ಅಂತಂದರೆ ನನ್ನ ಪ್ರಕಾರ 7 ಹಿಡಿತಾರೆ. 3 ಫೇಲ್ ಆಗುತ್ತೆ, 7 ಹಿಡ್ಕೊಳ್ತಾರೆ. ಇಂಥವ್ರನ್ನ ಮಾಸ್ಟರ್ ಮೈಂಡ್ ಅಂತ ಕರೀತಾರೆ. ಮಾಸ್ಟರ್ ಅಂತಂದರೆ ಎಲ್ಲರೂ ಶಿಕ್ಷಕ, ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದ್ರೆ ಶಿಕ್ಷಕ ಅಂತ. ಶಿಕ್ಷಕ ಅನ್ನೋದು ಮಾಸ್ಟರ್ ಆಗೋದಿಲ್ಲ, ಹೇಳ್ಕೊಡೋರು ಎಲ್ಲರೂ ಶಿಕ್ಷಕರಾಗೋದಿಲ್ಲ.
ಅವರವರ ವೃತ್ತಿಯಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೆ, ಸ್ಪೆಷಲಿಸ್ಟ್ ಇರ್ತಾರೆ, ಅವ್ರಿಗೆ ಮಾಸ್ಟರ್ ಅಂತ ಕರೀತಾರೆ. ಈಗ ಜಾಕಿರ್ ಹುಸೇನ್ ತಬಲದಲ್ಲಿ ಮಾಸ್ಟರ್, SPB Balasubrahmanyam ಹಾಡಲ್ಲಿ ಮಾಸ್ಟರ್, ಜೇಸುದಾಸ್ ಸೊ ಹಿನ್ನೆಲೆ ಗಾಯಕರವರೆಲ್ಲ ಇವರು ಹಾಡಲ್ಲಿ ಅತ್ಯದ್ಭುತ. ಭೀಮ್ಸೇನ್ ಜೋಶಿ, ಬಾಲಮುರಳಿ ಕೃಷ್ಣ, ಕ್ರಿಕೆಟಲ್ಲಿ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ. ಕ್ರಿಕೆಟ್ ಬಗ್ಗೆ ನಂಗೆ ನಾಲೆಡ್ಜ್ ಇಲ್ಲ, ಬಟ್ ಅವರೆಲ್ಲ ಸುಮಾರು ಜನ ಇರ್ತಾರೆ. ಹಳಬ್ರು ಮಾತ್ರ ಗೊತ್ತು, ಕಪಿಲ್ ದೇವ್, ಸುನಿಲ್ ಗವಾಸ್ಕರ್, ರವಿಶಾಸ್ತ್ರಿ ಅಂಥವ್ರು ಗೊತ್ತು. ಹೊಸಬ್ರು ಯಾರ್ದು ನನಗೆ ಅಷ್ಟು ಐಡಿಯಾ ಇಲ್ಲ. ಸೊ ಹಿಂಗಿರೋದ್ರಿಂದ ಅದರಲ್ಲಿ ಅವ್ರು ಮಾಸ್ಟರ್. ಒಬ್ಬ ಬೇರೆ ಕ್ರಿಕೆಟ್ ಆಡೋನ್ಗೂ ಕೂಡ ಸಚಿನ್ ತೆಂಡೂಲ್ಕರ್ಗೂ ನಾವು ಹೋಲಿಕೆ ಮಾಡಿದ್ರೆ ಯಾರು ಮಾಸ್ಟರ್ ಅನ್ನೋದು ಆಟೋಮೆಟಿಕ್ ಗೊತ್ತಾಗುತ್ತೆ. ಸೊ ಹಂಗಿರೋದ್ರಿಂದ ಮಾಸ್ಟರ್ ಅಂದ್ರೆ ಏನು ಅಂತಂದರೆ ಸ್ಪೆಷಲಿಸ್ಟ್, ಎಕ್ಸ್ಪರ್ಟ್. ಇನ್ನೂ ಅದನ್ನು ಆಳವಾಗಿ ಹೇಳಬೇಕು ಅಂದರೆ ಅವನು ಮಾಡ್ದಂಗೆ ಇನ್ನೊಬ್ಬ ಮಾಡೋದಕ್ಕೆ ಸಾಧ್ಯವಿಲ್ಲ. ಆ ಮಟ್ಟದಲ್ಲಿ ಮಾಸ್ಟರ್ ಮೈಂಡ್ ಆಗಿಬಿಟ್ಟಿರ್ತಾರೆ ಅವರು. ಸೊ ಕೆಲವರು ಒಂದು ರಂಗದಲ್ಲಾದರೆ ಮತ್ತೆ ಕೆಲವರು 10-15 ರಂಗದಲ್ಲಿ ಆಗ್ತಾರೆ. ಉದಾಹರಣೆ ಪುಟ್ಟರಾಜ ಗವಾಯಿಗಳು, ಇವರೆಲ್ಲ ಸುಮಾರು 18 ವಾದ್ಯಗಳನ್ನು ನುಡಿಸ್ತಾರೆ. 18 ವಾದ್ಯಗಳನ್ನು ನುಡಿಸ್ತಾರೆ. ಅಯ್ಯೋ ದೇವರೇ, ಒಂದು ಕಲಿಯೋಕ್ಕೆ ಜೀವನ ಪರ್ಯಂತ ತಗೊಂಡ್ಬಿಡ್ಬೇಕು, ನಮ್ಮ ಕೈಲಿ ಆಗಲ್ಲ. ಎಷ್ಟೋ ಸಲ ಕಲಿತೀನಿ ಕಲಿತೀನಿ ಅಂತ ಅಂದ್ಬಿಟ್ಟು ಸಂದರ್ಭಗಳು ಒದಗಿ ಬರಲ್ಲ. ಅಂತಂದ್ರೆ 18 ವಾದ್ಯಗಳನ್ನು ನುಡಿಸ್ತಾರೆ. ಎಂಥ ಅದ್ಭುತವಾದ ವ್ಯಕ್ತಿ. ಅಷ್ಟು ಕಾನ್ಸಂಟ್ರೇಷನ್ ಮಾಡಬೇಕು ಅಂದರೆ ಅದು ಒಂದ್ಸಲ ಮಾಡಿಬಿಟ್ರು ಕಲ್ತ್ಬಿಟ್ರು ಬಿಟ್ಬಿಟ್ರು ಅಲ್ಲ, ಯಾವುದೇ ವಾದ್ಯಗಳನ್ನು ಕೊಟ್ಟರು ಕೂಡ ನುಡಿಸ್ತಾರೆ. ಆ ರೀತಿ ಕೆಲವರು ಮಲ್ಟಿ ಟಾಸ್ಕನ್ನು ಮಾಡ್ತಾರೆ. ಅದೆಲ್ಲವೂ ಕೂಡ ಮೈಂಡಿಂದನೇ ಸಾಧ್ಯ. ಮಾಸ್ಟರ್ ಮೈಂಡ್ ಅಂತಂದ್ರೆ ಏನು ಅಂದರೆ, ಈಗ ನಿಮಗೆ ನಾನು ಹೇಳೋ ಎಲ್ಲ ವಿಚಾರಗಳು ಅರ್ಥ ಆಗ್ತಾ ಹೋಗ್ತಾ ಇರ್ತದೆ. ಈಗ ಸೇಮ್ ಅದೇ 108ರಲ್ಲಿ ಒಂದು ಕ್ರಿಯಾಯೋಗ ಅಂದರೆ ಒಂದೇ ಒಂದು ಆಕ್ಷನ್ಗೆ ನಿಮಗೆ ಆ ಪಾಯಿಂಟ್ ಸಿಗ್ತದೆ. ನಾನು ಹೇಳೋದ್ರಲ್ಲೂ ಕೂಡ 10ರಲ್ಲಿ 3 ಯಾರು ಕ್ಯಾಪ್ಚರ್ ಮಾಡ್ತೀರಾ ಅಥವಾ ಮ್ಯಾಕ್ಸಿಮಮ್ 7 ಯಾರು ಕ್ಯಾಪ್ಚರ್ ಮಾಡ್ತೀರಾ, ನೀವೆಲ್ಲ ಮಾಸ್ಟರ್ ಮೈಂಡ್ಗಳು. ನಾನು ಹೇಳ್ತಾ ಹೋಗ್ತಾ ಇರ್ತೀನಿ, ಸುಮ್ಮನೆ ಸುರಿತಾ ಹೋಗ್ತಾ ಇರ್ತೀನಿ. ಅದನ್ನು ಎಷ್ಟು ಹಿಡ್ಕೊಳ್ತೀರಾ? 108ರಲ್ಲಿ 1 ಹಿಡ್ಕೊಳ್ತೀರಾ ಅಥವಾ 10ರಲ್ಲಿ 3 ಹಿಡ್ಕೊಳ್ತೀರಾ? ಇದು ಕೂಡ ಮಾಸ್ಟರ್ ಮೈಂಡ್. ನೀವು ಗ್ರಹಿಸುವಂಥ ಶಕ್ತಿ, ಯಾವುದು ನಿಮ್ಮ ಯಾವ ಮಾತುಗಳು ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ, ಯಾವ ಮಾತುಗಳು ನಿಮಗೆ ಕೆಲಸ ನೀಡೋ ರೀತಿ ಪ್ರಚೋದಿಸುತ್ತೆ, ಸ್ಫೂರ್ತಿ ನೀಡುತ್ತೆ. ಸೊ ಇದೆಲ್ಲವೂ ಕೂಡ ಗ್ರಹಿಕೆಯ ಒಂದು ಅತ್ಯದ್ಭುತವಾದಂಥ ಕಲೆ, ಅಂದರೆ ಗ್ರಹಿಸುವಂಥ ಶಕ್ತಿ. So observation power. So ನಾವು ಅದನ್ನು ಹೇಗೆ ಅರ್ಥೈಸ್ಕೊಳ್ತೀರಿ, ಅರ್ಥ ಮಾಡ್ಕೊಳ್ತೀರಿ, ನಾನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀನಿ, ಬೇರೆಯವ್ರನ್ನ ಹೇಗೆ ಅರ್ಥ ಮಾಡಿಸ್ತೀನಿ. ಕಮ್ಯುನಿಕೇಷನ್ ಸ್ಕಿಲ್ಲಲ್ಲಿ ಬರ್ತದೆ, ಅದು ಕೂಡ ಮಾಸ್ಟರ್ ಮೈಂಡಲ್ಲೇ. ಮಾಸ್ಟರ್ ಮೈಂಡನ್ನು ನೀವು ಎಲ್ಲಿ ಬೇಕಾದರೂ ಅಳವಡಿಸ್ಕೊಳ್ಬೋದು, ಯಾವ ರಂಗಕ್ಕೆ ಬೇಕಾದರೂ ಅಳವಡಿಸ್ಕೊಳ್ಬೋದು, ಇಡೀ ಜೀವನಕ್ಕೆ ಅಳವಡಿಸ್ಕೊಳ್ಬೋದು.
ವಿಜ್ಞಾನಿಗಳು ಯಾರ್ಯಾರಿದ್ದಾರೆ ಇವರೆಲ್ಲರೂ ಕೂಡ ನನ್ನ ದೃಷ್ಟಿಯಲ್ಲಿ master mind. So Nikola Tesla ನನ್ನ ಫೇವ್ರೇಟ್ ವಿಜ್ಞಾನಿ. ಆತನ ಬಗ್ಗೆ ನಾನು ಹೆಚ್ಚಾಗಿ ಅಧ್ಯಯನ ಮಾಡಿದ್ದೀನಿ. ಬೇರೆಯವ್ರ ಬಗ್ಗೆ ಕೇಳ್ಕೊಂಡಿದ್ದೀನಿ, ಅಲ್ಲಲ್ಲಿ ಓದಿದ್ದೀನಿ ಅಷ್ಟೇ. ಬಟ್ ನಾನು ಹೆಚ್ಚಿನ ಸಮಯ ಕೊಟ್ಟು ಅಧ್ಯಯನ ಮಾಡಿದ್ದು Nikola Tesla is my favourite scientist. So ಆದ್ದರಿಂದ ಆತನ ಬಗ್ಗೆ ಹೆಚ್ಚಾಗಿ ಸ್ಟಡಿ ಮಾಡಿದ್ದೀನಿ. ನನ್ನ ಪ್ರಕಾರ is a genius master mind ಆತ. ಸೊ ಮಾಸ್ಟರ್ ಮೈಂಡ್ ಅಂದರೆ ಮೂಲವಾಗಿ ಅದರದ್ದು ವೆರಿ ಸಿಂಪಲ್ ಸ್ಟ್ರಾಟಜಿ ಇಷ್ಟೇ ತಿಳ್ಕೊಳ್ಳಿ. 108ರಲ್ಲಿ ಒಂದು ಕ್ಯಾಚ್ ಮಾಡ್ತಾರೆ ಸಾಮಾನ್ಯರು, ಇವರು 10ರಲ್ಲಿ 3ನ್ನ ಮಿನಿಮಮ್ ಕ್ಯಾಪ್ಚರ್ ಮಾಡ್ತಾರೆ. 7 ಅಲ್ಟಿಮೇಟ್ ಲೆವೆಲಲ್ಲಿ ಪಾಸ್ ಆಗೇ ಆಗ್ತದೆ, 3 ಫೇಲ್ ಆದರೂ ಪರವಾಗಿಲ್ಲ. ಸೊ ಇದೇ ಮಾಸ್ಟರ್ ಮೈಂಡ್. ಈ ಮಾಸ್ಟರ್ ಮೈಂಡ್ ಕ್ಲಾಸನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಿಮಗೆ ಕೆಲವೊಂದು ಈ ವೀಲ್ ಅಂತ ಕರೀತಾರೆ, ಏನದು ಲೈಫ್ ವೀಲ್, ಜೀವನದ ಚಕ್ರ ಅಂತ. ಹಿಂದಿನ ಕಾಲದಲ್ಲಿ ಎತ್ತಿನ ಗಾಡಿ ಇರ್ತಾ ಇತ್ತಲ್ಲ, ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು 8 ಭಾಗ ಮಾಡ್ಕೊಳ್ಳಿ. ಸೊ 8 ಭಾಗ ಮಾಡಿಕೊಂಡ್ರೆ ಆ ಚಕ್ರಗಳೆಲ್ಲವೂ ಕೂಡ, ಆ ಪಿಜ್ಜಾ ಕಟ್ ಮಾಡಿದಾಗ ನಮಗೆ ಎಲ್ಲ ಪೀಸ್ ಪೀಸ್ ತಗೊಂಡು ತಿಂತೀರ, 4 ಪೀಸು, ಅದನ್ನು 8 ಪೀಸ್ ಮಾಡಿದ್ರೆ ಒಂದು ಪೀಸ್ ಎತ್ತುಬಿಟ್ರೆ, ಈಗ ಆ ಚಕ್ರನ ನಾವು ಗುಡುಗಿಸಿದ್ರೆ ಏನಾಗುತ್ತೆ, ಗುಡುಗಲ್ಲ, ದಡ್ಕ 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 ಅಂತ ಸೌಂಡ್ ಬರುತ್ತೆ. 8 ವೀಲ್ಗಳು ಅದು 3 ಇಂಚಾದರೂ ಇರಬೇಕು, 4 ಆದರೂ ಇರಲಿ, 5 ಆದರೂ ಇರಲಿ, 6 ಇಂಚು, 7 ಇಂಚು, 7 ಅಡಿ ಎಷ್ಟು ಬೇಕಾದರೂ ಇರಲಿ, ಅದರಲ್ಲಿ ಒಂದು ಭಾಗ ಎತ್ತುಬಿಟ್ರೆ ಸೌಂಡ್ ಬರ್ತದೆ. ಅದೇ ರೀತಿ ಪರ್ಸೆಂಟೇಜ್ ವೈಸಲ್ಲಿ ಆ ಲೈಫ್ ವೀಲ್, ಜೀವನ ಚಕ್ರದ ಒಂದು ಸಾರಾಂಶವನ್ನು ತಿಳಿಸ್ತೀನಿ. ಬರ್ಕೊಳ್ಳಂಗಿದ್ರೆ ಬರ್ಕೊಳ್ಳಿ, ಇಲ್ಲ ಕೇಳಿಸ್ಕೊಳ್ಳಂಗಿದ್ರೆ ಕೇಳಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಕಳಿಸ್ತೀನಿ ನಾನು ನಿಮ್ಗೆ ಅದನ್ನು. ಮೊದಲನೇದು ಪರ್ಸ್ನಲ್. ಸೊ ಬರ್ಕೊಳ್ಳಿ, ಫಸ್ಟ್ ಪಾಯಿಂಟ್ ಅಂದರೆ ಜೀವನ 8 ಚಕ್ರಗಳು, ಒಂದು ಚಕ್ರದಲ್ಲಿ 8 ಭಾಗ. ಮೊದಲನೇ ಭಾಗ ಪರ್ಸ್ನಲ್. ಈ ಪರ್ಸ್ನಲ್ ಅಂದರೆ ಏನು? ಮೈಂಡ್, ಬಾಡಿ, ಸೋಲ್, ಈ 3 ಕೂಡ ಬರ್ತದೆ. ಪರ್ಸ್ನಲ್ ಜೀವನ ಚಕ್ರದಲ್ಲಿ ಮೊದಲನೇ ಭಾಗ ಪರ್ಸ್ನಲ್. ಎರಡನೇ ಭಾಗ ಹೆಲ್ತ್. ಸೊ ಅದು ಆರೋಗ್ಯ, ಬಹಳ ಬಹಳ ಅತ್ಯದ್ಭುತವಾಗಿ ಹೆಲ್ತ್ is wealth ಅಂತಾರೆ. ಈಗಿನ ಜನಗಳು ನಾನು ನೋಡ್ದಂಗೆ ಹೆಲ್ತ್ ಬಗ್ಗೆ ಹೆಚ್ಚಿನ ಗಮನ ಕೊಡೋದಿಲ್ಲ. ಅದು ಬಿಟ್ಟು ಹೆಲ್ತೇ ಇಂಪಾರ್ಟೆಂಟು, ಬಟ್ ಅದು ಬಿಟ್ಟು ಬೇರೆ ಏನೇನೋ ಮಾಡ್ತಾ ಇರ್ತಾರೆ. ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಶಾರೀರಿಕವಾಗಿ ಅವಾಗ ಹೆಚ್ಚಾಗಿ ಗಮನ ಕೊಟ್ಬಿಡ್ತಾರೆ, ಎಲ್ಲ ಬಿಟ್ಬಿಡ್ತಾರೆ, ಇದನ್ನ ಹಿಡ್ಕೊಳ್ತಾರೆ. ಇಲ್ಲಿವರೆಗೂ ತಾತ್ಕಾಲಿಕವಾಗಿ, ಮತ್ತೆ ತಿರ್ಗಾ ಅದ್ಭುತವಾಗಿ ಓಡ್ತಾ ಇರ್ತದೆ. ಶರೀರ ಸೂಪರಾಗಿ ಸಪೋರ್ಟ್ ಮಾಡ್ತಾ ಇದೆ ಬಿಡಪ್ಪ ಅಂತ, ಶರೀರ ಸಪೋರ್ಟ್ ಮಾಡ್ತಾ ಇದೆ ಅಂತ ಅವ್ರು ಅನ್ಕೊಂಡಿರ್ತಾರೆ, ಬಟ್ ಮಾಡ್ತಾ ಇರಲ್ಲ. ಯಾಕೆಂದರೆ ದಿನದಲ್ಲಿ 24 ಗಂಟೆಗೆ ನನಗೆ ತಿಳಿದಂಗೆ ತುಂಬ ಕಡಿಮೆ ಕಡಿಮೆ ಮಿನಿಮಮ್ ಅಂದರೆ ಒಂದು 90 ಮಿನಿಟ್ಸ್ ಆದರೂ ನೀವು ಮಿನಿಮಮ್ ಕೊಡಲೇಬೇಕು ಶರೀರಕ್ಕೆ. ಅಂದರೆ ವ್ಯಾಯಾಮ ಮಾಡೋದಕ್ಕೆ ದೈಹಿಕವಾಗಿ 90 ಮಿನಿಟ್ಸ್, ಮಾನಸಿಕವಾಗಿ 90 ಮಿನಿಟ್ಸ್, ಆತ್ಮಿಕವಾಗಿ 90 ಮಿನಿಟ್ಸ್. ಇದು ಮಿನಿಮಮ್ ನೀಡ್ಸ್ ಪ್ರತಿಯೊಬ್ಬ ಮನುಷ್ಯನಿಗೂ. ಈ 90 ಮಿನಿಟ್ಸ್ನ ಕೊಟ್ಟರೆ ಮಾತ್ರನೇ ಇನ್ನು ಮಿಕ್ಕಿದ್ದ ಸಮಯವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸಾಧ್ಯ. ಮಿಕ್ಕಿದ ದಿನದ ಸಮಯ ಅಥವಾ ಇಡೀ ಜೀವಿತಾವಧಿಯ ಸಮಯವನ್ನು ಈ 90 90 90 270 minutes ನೀವು ಕೊಡಬೇಕು ಅದನ್ನು. ಅವಾಗ ನೋಡ್ರಪ್ಪ ನಿಮ್ಮ ಅದ್ಭುತವಾದಂತಹ ಫಲಿತಾಂಶ ಸಿಗ್ತದೆ. ಇಲ್ಲ ಅಂದರೆ ಬಹಳ ಕಷ್ಟ. ಹೆಲ್ತ್ ಆದಮೇಲೆ ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು ಯಾರ್ಯಾರು ಇರ್ತಾರೆ ಮನೇಲಿ, ಅಪ್ಪ ಅಮ್ಮ, ಕೆಲವರು ಅವಿಭಕ್ತ ಕುಟುಂಬಗಳು, ವಿಭಕ್ತ ಕುಟುಂಬಗಳಿರ್ತವೆ. ಹಂಗಾಗಿ ಯಾರೇ ಆದರೂ ಸರಿನೇ ಅದೆಲ್ಲರೂ ಕೂಡ ಫ್ಯಾಮಿಲಿ. ಅದಕ್ಕೆ ನಾವು ಇದು ಸ್ಟೆಪ್ ಬೈ ಸ್ಟೆಪ್, ಇದರಲ್ಲಿ ಯಾವುದು ಹಿಂದೆ ಮುಂದೆ ಹಾಕಕ್ಕೆ ಸಾಧ್ಯವಿಲ್ಲ. ನಾನು ಏನೇನು ಹೇಳ್ತಾ ಇದ್ದೀನಿ ಅದೇ first, second health, third family. ಆ ಜೀವನ ಚಕ್ರದಲ್ಲಿ ಮೊದಲನೇ ಹಂತದಿಂದ ಬರ್ತದೆ. ಸೊ ನಾಲ್ಕನೇದು ಬಂದು ಕರಿಯರ್, ಅಂದರೆ ಕೆಲಸ, ವೃತ್ತಿ, ವ್ಯಾಪಾರ, ನಾವೇನೇನು ಮಾಡ್ತಾ ಇರ್ತೀರಿ. ಅಕಸ್ಮಾತ್ ಸ್ಟೂಡೆಂಟ್ಗಳಾದರೆ ಅವರು ವಿದ್ಯಾರ್ಥಿಗಳು, ಅವ್ರಿಗದು ಒಂದು ಟಾಸ್ಕ್. ಅದು ದೊಡ್ಡವರಿಗೆ ದುಡಿಮೆ ಟಾಸ್ಕ್ ಆದರೆ, ಸಂಪಾದನೆ ಟಾಸ್ಕ್ ಆದರೆ, ಇವ್ರಿಗೆ ಓದೋದೇ ಟಾಸ್ಕ್. ಸೊ ನಂಬರ್ ತೆಗೆಯೋದೇ ಟಾಸ್ಕ್, ಸೊ ಅವ್ರು ಪಾಸ್ ಆಗೋದೇ ಟಾಸ್ಕ್. ಹಂಗಿರೋದ್ರಿಂದ ನೆಕ್ಸ್ಟ್ ಬಂದು ಫೈನಾನ್ಸ್, ಅಂದರೆ ಆರ್ಥಿಕ ವ್ಯವಸ್ಥೆ, ಫೈನಾನ್ಷಿಯಲ್ ಫ್ರೀಡಮ್ ಬೇಕು. ಆ ಫೈನಾನ್ಷಿಯಲ್ನಲ್ಲಿ ಮ್ಯಾನೇಜ್ ಮಾಡೋದು ಕಲಿಬೇಕು. ಇದರಲ್ಲಿ ಆತ್ಮಸಮೃದ್ಧಿ ಯೋಗದಲ್ಲೆಲ್ಲ ಹೇಳ್ಕೊಟ್ಟಿದ್ದೀನಿ. ಬಟ್ ಉಮೇಶ್ ಅಣ್ಣ ಹೊಸ್ದಾಗಿ ಬಂದವರೆ, ಅವ್ರಿಗೊಂದ್ಸಲ ಹೇಳ್ಬಿಡ್ತೀನಿ. 4 ರೀತಿ ಕಲೆಗಳಿರ್ತವೆ. ಒಂದು ಸಂಪಾದನೆ ಮಾಡುವ ಕಲೆ, ಖರ್ಚು ಮಾಡುವ ಕಲೆ, ಉಳಿತಾಯ ಮಾಡುವ ಕಲೆ, ಹೂಡಿಕೆ ಮಾಡುವ ಕಲೆ. ಈ 4 ಬೇರೆ ಬೇರೆ ಕಲೆಗಳು, ಎಲ್ಲ ಒಂದೇ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ 4 ಕಲೆಗಳನ್ನು ಯಾವಾಗ ಕಲ್ತ್ಕೊಳ್ತೀರಾ ನೀವು, ಆಗ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ನಿಮಗೆ ಬರ್ತದೆ. ಇದು ಐದನೇದು. ಆರನೇದು ಬಂದು ಫ್ರೆಂಡ್ಸ್, ಫ್ರೆಂಡ್ ಸರ್ಕಲ್. ನಾವು ಯಾರ್ಯಾರು, ಕೆಲವ್ರಿಗೆ ಫ್ರೆಂಡ್ಸ್ ಇರಲ್ಲ. ನಾನು ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ಗೋಳಿಕೊಳ್ತಾರೆ, ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ. ಕೆಲಸ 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 ಮಾಡ್ತಾ ಫ್ರೆಂಡ್ಸ್ಗಳನ್ನು ಮರ್ತೇ ಬಿಡ್ತಾರೆ. ನನ್ನ ವೈಯಕ್ತಿಕವಾಗಿ ಫ್ರೆಂಡ್ಸ್ ಅಂದರೆ ನನಗೆ ಅಮೃತ ಅಂತ ಕರಿತೀನಿ ಅವ್ರನ್ನ. ರೀಸನ್ ಏನು, ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಯಾರಾದರೂ ಇರ್ಬೋದು, ವಯಸ್ಸಲ್ಲಿ ಯಾವುದೇ ಅಂತರವಿಲ್ಲ ಸ್ನೇಹಕ್ಕೆ. ಹಾಗಾಗಿ ಹೆಣ್ಣಿರ್ಬೋದು ಗಂಡಿರ್ಬೋದು, ಫ್ರೆಂಡ್ಸ್ ಇಲ್ಲದೆ ಹೋದರೆ ಅಮೃತ ಮಿಸ್ ಆಯಿತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದರಲ್ಲಿ ಫ್ರೆಂಡ್ಸಲ್ಲಿ ಕೆಲವರು ಒಳ್ಳೆಯವರು ಇರ್ತಾರೆ, ಕೆಲವರು ಕೆಟ್ಟವರು ಇರ್ತಾರೆ, ಕೆಲವರು ನ್ಯೂಟ್ರಲ್ ಇರ್ತಾರೆ. ಆದ್ದರಿಂದ ಕೆಟ್ಟವ್ರನ್ನೆಲ್ಲ ಸ್ವಲ್ಪ ಬಿಟ್ಬಿಡಿ, ಸ್ವಲ್ಪ ಅಲ್ಲ ಪರಿಪೂರ್ಣವಾಗಿ ಬಿಟ್ಬಿಡಿ. ಇಲ್ಲಾಂದರೆ ಹಾಯ್ ಬಾಯ್ ಅಂತ ಇಟ್ಕೊಳ್ಳಿ. ಒಳ್ಳೆ ಫ್ರೆಂಡ್ಸ್ಗಳ ಜೊತೆ ನೀವು ಸೇರ್ಕೊಳ್ಳೋದು, ಅವ್ರ ಜೊತೆ ಮಾತುಕತೆ ಅಂದರೆ ಶೇರಿಂಗ್ ಆ್ಯಂಡ್ ಕೇರಿಂಗ್ ಮಾಡೋದು, ಸೊ ಎಕ್ಸ್ಚೇಂಜ್, ಏನೋ ಹಣಕಾಸಿನ ಬಗ್ಗೆ ಇರ್ಬೋದು, ಮಾತುಗಳಿರ್ಬೋದು, ಜೀವನದ ಬಗ್ಗೆ ಇರ್ಬೋದು, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂತಹ ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದು ಫ್ರೆಂಡ್ ಸರ್ಕಲ್ ಹಿಡ್ಕೊಂಡೇ ಸಾಲ್ವ್ ಮಾಡೋದೇ ಹೊರತು ಬೇರೆ ರೀತಿಯಲ್ಲಿ ಸಾಲ್ವ್ ಮಾಡೋದು ತುಂಬ ಕಡಿಮೆ. ಅಂದರೆ ಹೊರಗಡೆ ಸಾಮಾಜಿಕ ಕೆಲವೊಂದು ಸಮಸ್ಯೆಗಳಿರ್ತವೆ ಅಂಥವು, ಕೌಟುಂಬಿಕ ಸಮಸ್ಯೆಗಳೆಲ್ಲ ಇಂಡಿವಿಜುವಲ್ ಆಗಿರ್ತವೆ. ಫ್ರೆಂಡ್ಸ್ ಇದಾದಮೇಲೆ ಚಾರಿಟಿ ಅಂದರೆ ದಾನ ಧರ್ಮ. ನಾವೊಂದು ಒಬ್ರಿಗೆ ಉಪಕಾರ ಮಾಡೋದು ಪರೋಪಕಾರ ಅಂತಾರೆ. ಸೊ ಆ ರೀತಿ ದಾನ ಧರ್ಮ ಮಾಡೋದು ಬಹಳ ಬಹಳ ಅತ್ಯಮೂಲ್ಯವಾದಂಥ ಅಂಶ. 8 ಚಕ್ರದ 8 ಭಾಗಗಳಲ್ಲಿ ಅದು 7ನೇ ಭಾಗ. ಇನ್ನು 8ನೇ ಭಾಗ ಏನು ಅಂತಂದರೆ ಆಧ್ಯಾತ್ಮ, ಸ್ಪಿರಿಚುಯಾಲಿಟಿ.
ಇದು ನಮಗೆ ಎಲ್ಲ ಜೀವನದ ಚಕ್ರವನ್ನು ಫುಲ್ಫಿಲ್ ಮಾಡುತ್ತೆ. ಯಾವಾಗ ಈ ಜೀವನದ ಚಕ್ರದಲ್ಲಿ ಉದಾಹರಣೆ ಪರ್ಸ್ನಲ್ ಮೈಂಡ್ ಬಾಡಿ ಸೋಲ್, ಇದು 100% ಫುಲ್ಲು ಒಂದು ಕಲರ್ ಹೊಡ್ಕೊಳ್ಳಿ, ರೆಡ್ ಕಲರ್ ಹಾಕ್ಬಿಡಿ. ಹೆಲ್ತ್ ಇದರಲ್ಲಿ 70% ಹಾಕೊಳ್ಳಿ, 30% ಮೈನಸ್ ಆಯಿತು. ಮತ್ತು ಫ್ಯಾಮಿಲಿ, ಅದಕ್ಕೆ ನಾವು ಒಂದು 50% ಕೊಟ್ಟಿರ್ತೀರಿ, ಇನ್ನು 50% ಮೈನಸ್ ಆಯಿತು. ಸೊ ಕರಿಯರ್, ಅದಕ್ಕೆ 100% ಕೊಟ್ಬಿಟ್ಟಿರ್ತೀರಿ. ಸೊ ಪರ್ಸ್ನಲ್ಗೆ 100%, ಕರಿಯರ್ಗೆ 100%. ಫೈನಾನ್ಸ್, ಇದಕ್ಕೆ ನಾವು 100 ಕೊಟ್ಟಿರ್ತೀರಿ ಅಂತ ಅನ್ಕೊಂಡಿರ್ತೀರಿ, ಬಟ್ 100 ಕೊಟ್ಟಿರಲ್ಲ. ನನ್ನ ಪ್ರಕಾರ ಅದೊಂದು 50, 60, 30 to 70 ಒಳಗಡೆನೇ ಇರ್ತದೆ ನಾನು ನೋಡ್ದಂಗೆ. ಆದರೂ 50% ಹಾಕೊಳ್ಳಿ, ಇನ್ನು 50 ಮೈನಸ್ ಮಾಡಿ. ಫ್ರೆಂಡ್ ಸರ್ಕಲ್, ಕೆಲವರು ಹೆಚ್ಚಾಗಿ ಕೊಟ್ಬಿಡ್ತಾರೆ, ಇಲ್ಲ ಕೆಲವರು ಫ್ರೆಂಡ್ಸೇ ಇರೋದಿಲ್ಲ. ಆದ್ದರಿಂದ ಅದನ್ನು ಅಷ್ಟೇ 30 to 40%, 50% average ಅಂತ ಇಟ್ಕೊಳ್ಳಿ. Next charity. Charity ಅಂದ್ರೆ ಏನು? ದಾನ ಧರ್ಮ. ಇದರಲ್ಲಿ ನಾನು ತಿಳಿದಂಗೆ ಇದಕ್ಕೆ ಪೇಂಟ್ ಎಷ್ಟು ಬಳಿಬೇಕು ಅಂದರೆ ಓನ್ಲಿ 10% ಅಷ್ಟೇ. 10% ಮಾಡಲ್ಲ, ತುಂಬ ಚಿಕ್ಕದಾಗ್ಬಿಡ್ತದೆ ಅಂತ 10 ಅಂತ ಹೇಳ್ತಾ ಇದ್ದೀನಿ. 10% ಇದು ಎಲ್ರಿಗೂ ಸೇರಿ 99% ಇಲ್ಲಿ ಈ ಒಂದು ಇದರಲ್ಲಿ ಫೇಲ್ಯೂರ್ ಆಗ್ಬಿಡ್ತಾರೆ. ಚಾರಿಟಿ ಮಾಡೋದು ಎಷ್ಟು ಅಂದರೆ ಓನ್ಲಿ 10%. ಇನ್ನು ಸ್ಪಿರಿಚುಯಾಲಿಟಿ, ಇದರಲ್ಲಿ ಏನು ಅಂತಂದರೆ ನನಗೆ ತಿಳಿದಂಗೆ ಬಹಳ ಬಹಳ ಕಡಿಮೆ. ಚಾರಿಟಿ ಮತ್ತು ಸ್ಪಿರಿಚುಯಾಲಿಟಿ ಇದು ಬಹಳ ಕಡಿಮೆ ಇರುತ್ತೆ. ಕೆಲವರು ಭಕ್ತಿನೇ ಸ್ಪಿರಿಚುಯಾಲಿಟಿ ಅಂತ ಇಟ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಭಕ್ತಿ ಸ್ಪಿರಿಚುಯಾಲಿಟಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಭಕ್ತಿನೇ ಬೇರೆ, ಸ್ಪಿರಿಚುಯಾಲಿಟಿನೇ ಬೇರೆ. ನನ್ನ ಪ್ರಕಾರ what is spirituality ಅಂತಂದರೆ ನಿಸರ್ಗವನ್ನು ಅಧ್ಯಯನ ಮಾಡೋದು, ನಿಸರ್ಗದ ಜೊತೆಲಿ ಇರೋದೇ ಸ್ಪಿರಿಚುಯಾಲಿಟಿ. ಆದ್ದರಿಂದ ಇದಕ್ಕೆ ನಾವು ಹೆಚ್ಚಿನ ಸಮಯವನ್ನು ಕೊಡೋದಿಲ್ಲ, ಇದಕ್ಕೂ ಹೆಚ್ಚಿನ ಸಮಯ ಕೊಡಬೇಕು. ಇದಕ್ಕೂ ನಾನು ಕೊಡೋದು ಮ್ಯಾಕ್ಸಿಮಮ್ ಒಂದು 10 to 30%. ಅದ್ರ ಮೇಲೆ ನನಗೆ ತಿಳಿದಂಗೆ ತುಂಬ ರೇರ್, ಒಂದು ಸಾವಿರದಲ್ಲೋ ಲಕ್ಷದಲ್ಲೋ ಒಬ್ಬರೋ ಇಬ್ಬರೋ ಸಿಗ್ಬೋದು ಅಷ್ಟೇ. ಅದಕ್ಕೋಸ್ಕರ ಇದರಲ್ಲಿ ಈಗ ಎಲ್ಲೆಲ್ಲಿ ಬಣ್ಣ ಫುಲ್ ಬೆಳೆದಿದ್ರೆ ಇನ್ನು ಮಿಕ್ಕಿದೆಲ್ಲ ಖಾಲಿ ಇದೆ. ಈ ಚಕ್ರನ ಗುಡುಗಿಸ್ದಾಗ ಏನಾಗುತ್ತೆ, ದಡ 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 ಅಂತ ಸೌಂಡ್ ಬರ್ತಾನೇ ಇರುತ್ತೆ. ಅಂದರೆ ಈ ವೀಲು ಖಂಡಿತವಾಗ್ಲೂ ನಯನಾಜೂಕಾಗಿ ಸುಲಲಿತವಾಗಿ ಹೋಗೋದಕ್ಕೆ ಸಾಧ್ಯವಿಲ್ಲ. ನಾವು ಎಲ್ಲಿಂದ ಬಿಟ್ಟಿರ್ತೀರಿ ಅದು ಎಲ್ಲೋಗಿ ನಿಂತ್ಕೊಳ್ಳುತ್ತೆ. ಅಂದರೆ ನಾವು ಹುಟ್ಟಿರ್ತೀರಿ, ಸಾಯೋವರೆಗೂ ಈ ಚಕ್ರ ಸೌಂಡ್ ಮಾಡ್ತಾನೇ ಇರ್ತದೆ, ಸೌಂಡ್ ಮಾಡ್ತಾ ದಡ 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 ದಡ್ಕ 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 ಅಂತ ಹೋಗ್ತಾ ಇರ್ತದೆ. ಸೊ ಇದೆಲ್ಲವೂ ಕರೆಕ್ಟ್ ಲೆವೆಲಲ್ಲಿ ಫುಲ್ಫಿಲ್ ಆಗಬೇಕು, ಕರೆಕ್ಟ್ ಲೆವೆಲಲ್ಲಿ ರೈಸ್ ಆಗಬೇಕು.